ವೆರಿ ಫಸ್ಟ್ ಕ್ವಾಲಿಟಿ ಪೀಪಲ್ ಬೇಕು ಅಂತ ಅಂದೆ. ಕ್ವಾಲಿಟಿ ಪೀಪಲ್ ಬರಬೇಕು, ಗುಣಮಟ್ಟ ಇರಬೇಕು ಅಂತಂದ್ರೆ ಹೆಂಗೆ ಇದನ್ನ ಹೆಚ್ಚಿಗೆ ಮಾಡ್ಕೋಬೇಕು, ಕ್ವಾಲಿಟಿ ಎನ್ಹಾನ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಮಾತಾಡೋಣ. ಗುಣಮಟ್ಟದ ಬದುಕು, quality of life, super richness ಬೇಕೋ ಬೇಡವೋ? ಜೋರಾಗಿ ಬೇಕೋ ಬೇಡವೋ? ಬೇಕು. ಯಾವ್ದು ಸರಿ ಯಾವ್ದು ತಪ್ಪು ಎಲ್ಲರಿಗೂ ಗೊತ್ತಾಗೊತ್ತಿಲ್ವಾ? ಏನ್ ಮಾಡೋದ್ ಸರಿ ಏನ್ ಮಾಡೋದ್ ತಪ್ಪು ಗೊತ್ತಾಗೊತ್ತಿಲ್ವಾ? ಗೊತ್ತು. ನೋಡೋಣ, ಟೆಸ್ಟ್ ಮಾಡ್ತೀನಿ. ವ್ಯಾಯಾಮ ಮಾಡೋದು ಒಳ್ಳೇದಾ, ನಿದ್ರೆ ಮಾಡೋದು ಒಳ್ಳೇದಾ? ವ್ಯಾಯಾಮ ಮಾಡೋದು ಒಳ್ಳೇದು, ಗ್ಯಾರಂಟಿ. ರೀಡಿಂಗ್ ಮಾಡೋದು ಒಳ್ಳೇದಾ, ಬ್ರೌಸಿಂಗ್ ಮಾಡೋದು ಒಳ್ಳೇದಾ? ರೀಡಿಂಗ್ ಒಳ್ಳೇದು. ವಾಚಿಂಗ್ ಟಿವಿ ಒಳ್ಳೇದಾ, ಡೂಯಿಂಗ್ ಹೋಮ್ವರ್ಕ್ ಒಳ್ಳೇದಾ? ಡೂಯಿಂಗ್ ಹೋಮ್ವರ್ಕ್ ಒಳ್ಳೇದು. ಹೆಲ್ಪ್ ಮಾಡೋದು ಒಳ್ಳೇದಾ, ಹೆಲ್ಪ್ ಕೇಳೋದು ಒಳ್ಳೇದಾ? ಹೆಲ್ಪ್ ಮಾಡೋದು ಒಳ್ಳೇದು. ಓಕೆ, ಹಾಗಾದ್ರೂ ನೀವು ಇಷ್ಟೆಲ್ಲ ಗೊತ್ತಿದ್ರು ನೀವ್ ಯಾರು ಏನು ಅಚೀವ್ ಮಾಡಕ್ ಆಗ್ತಾ ಇಲ್ಲಲ್ಲ. ಎಲ್ಲ ಒಳ್ಳೇದ್ ಗೊತ್ತು ನಿಮಗೆ, ಅದು ಒಳ್ಳೇದು ಇದು ಒಳ್ಳೇದು, ಯಾವ್ದ್ಯಾವ್ದು ಒಳ್ಳೇದು ರಿಪೀಟ್ ಮಾಡ್ತೀನಿ ಬೇಕಿದ್ರೆ. ವ್ಯಾಯಾಮ ಮಾಡೋದು ಒಳ್ಳೇದು ಅಂತ ಅಂದ್ರಿ, ವ್ಯಾಯಾಮ ಮಾಡ್ತಾ ಇದ್ದೀರಾ, ನಿದ್ರೆ ಮಾಡ್ತಾ ಇದ್ದೀರಾ. ರೀಡಿಂಗ್ ಮಾಡೋದು ಒಳ್ಳೇದು ಅಂದ್ರೆ ರೀಡಿಂಗ್ ಮಾಡ್ತಾ ಇದ್ದೀರಾ, ಬ್ರೌಸಿಂಗ್ ಮಾಡ್ತಾ ಇದ್ದೀರಾ. ವಾಚಿಂಗ್ ಟಿವಿ ಒಳ್ಳೇದಲ್ಲ ಅಂತ ನೀವೇ ಹೇಳಿದ್ರಿ, ಮಾಡ್ತಾ ಇರೋದೇನು ಟಿವಿನೇ ನೋಡ್ತಾ ಇದ್ದೀರಾ. ಹೆಲ್ಪ್ ಮಾಡೋದು ಒಳ್ಳೇದ, ಹೆಲ್ಪ್ ಕೇಳೋದು ಒಳ್ಳೇದ ಅಂದ್ರೆ ನಮ್ ದೇಶದಲ್ಲಿ ಬರೀ ಸಬ್ಸಿಡಿ ಕೊಡ್ರಿ, ಅದ್ ಕೊಡ್ರಿ, ಇದ್ ಕೊಡ್ರಿ, ಸರ್ಕಾರ ಕೇಳ್ತಾನೆ ಇದೀವಿ, ಹೆಲ್ಪ್ ಮಾಡೋದು ಆಗ್ತಾ ಇಲ್ಲ. ಹಾಗಾದ್ರೆ ಇದು ಏನ್ ಪ್ರಾಬ್ಲಮ್ ಅಂತಂದ್ರೆ, this is not my problem, your problem. ನಾವೆಲ್ಲ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಬಡತನ ರೀಸನ್ ಕೊಡ್ತಾ ಇದೀವಿ, ನಮ್ ಪೂವರ್ ಫ್ಯಾಮಿಲಿ ಆಗ್ತಾ ಇಲ್ಲ, ಕನ್ನಡ ಮಾಧ್ಯಮದಲ್ಲಿ ಬಂದಿದೀವಿ ಆಗ್ತಾ ಇಲ್ಲ. ರೀಸನ್ ನೀವು ಕೇಳಿದ್ರೆ ಅದೇ ಹೇಳೋದೀಗ, ನಮ್ ಹಳ್ಳಿಯಿಂದ ಬಂದಿದೀವಿ, ಸಿಟಿ ಹುಡುಗರ ಜೊತೆ ಕಾಂಪಿಟೇಷನ್ ಮಾಡಕ್ ಆಗಲ್ಲ, ನಮ್ ಪೋಷಕರು ಸರಿ ಇಲ್ಲ, ನಮ್ ಶಿಕ್ಷಕರೇ ಸರಿ ಇಲ್ಲ, ಶಾಲೆ ಸರಿ ಇಲ್ಲ, ಸ್ನೇಹಿತರು ಸರಿ ಇಲ್ಲ, ಮನೆ ಸರಿ ಇಲ್ಲ, ಇನ್ನು ಬೇಕಾದಷ್ಟು ರೀಸನ್. ಈ ತರ ಪರಿಸ್ಥಿತಿ ರೀಸನ್ ಕೊಡಕ್ ಹೋದ್ರೆ ಸಿಕ್ಕಾಪಟ್ಟೆ ರೀಸನ್ಸ್ ಕೊಡ್ತಾ ಇದೀವಿ. ಬಟ್ ಇವ್ಯಾವುದು ರೀಸನ್ ನಮ್ಮ ಸೋಲಿಗೆ ಕಾರಣ ಅಲ್ಲ. But which is the reason? ಇಲ್ಲೊಂದ್ ಸಮಸ್ಯೆ ಇದೆಯಲ್ಲ, ಎಲ್ಲರಿಗೂ ಖಂಡಿತವಾಗಿ ನಿಮಗೇನ್ ಬೇಕು? ಕ್ವಾಲಿಟಿ ಲೈಫ್ ಬೇಕು. ಸರಿ ಯಾವ್ದು ಗೊತ್ತು, ಸರಿ ಯಾವ್ದು ಗೊತ್ತಿದ್ರೂ ಕೂಡ ನೀವು ಯಾವ್ದು ಸರಿ ಅನ್ನೋದು ಮಾಡ್ತಾ ಇಲ್ಲ. ಇಲ್ಲೊಂದ್ ಸಮಸ್ಯೆ ಖಂಡಿತ ಇದೆ. ಯಾವ್ದದ್ ಸಮಸ್ಯೆ ಅಂತ ಅಂದ್ರೆ, ಆ ಸಮಸ್ಯೆ ನಮ್ಮೊಳಗೆ ಇದೆ. ಏನು ನಮ್ಮೊಳಗೆ ಇದೆ? ಟೆಸ್ಟ್ ಮಾಡೋಣ. ಪೇನ್ ಅಂಡ್ ಪ್ಲೆಷರ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ನೋವು ಕೊಡೋದು, ಖುಷಿ ಕೊಡೋದು, ಪೇನ್ ಕೊಡೋದು, ಖುಷಿ ಕೊಡೋದು ಅಂತ. ಈಗ ಟೆಸ್ಟ್ ಮಾಡ್ತಾ ಬರೋಣ. ನಂಬರ್ 2 ಟೆಸ್ಟ್ ನಿಮ್ ಜೊತೆ ಬರ್ತಾ ಇದ್ದೀನಿ. ವ್ಯಾಯಾಮ ಮಾಡೋದ್ ಖುಷಿ ಕೊಡುತ್ತಾ, ನಿದ್ರೆ ಮಾಡೋದ್ ಖುಷಿ ಕೊಡುತ್ತಾ? ವ್ಯಾಯಾಮ ನಿಜ? ಯಾವ್ದು ಖುಷಿ ಕೊಡುತ್ತೆ? ರಾತ್ರಿ ಮಲಗ್ಬೇಕಾರೆ ಯಾವ್ದೋ ಬಾಡಿ ಬಿಲ್ಡಿಂಗ್ ಫಿಲ್ಮ್ ಎಲ್ಲ ನೋಡ್ಕೊಂಡ್ ಮಲಗಿರ್ತೀರಾ, ಬೆಳಿಗ್ಗೆ ಎದ್ದು ನಾನು ಅವನ್ ತರ ವರ್ಕೌಟ್ ಮಾಡ್ಬೇಕು ಅಂತ ಮಲಗ್ತೀರಾ. ಬೆಳಿಗ್ಗೆ 6 ಗಂಟೆಗೆ ಅಲಾರಾಮ್ ಹೊಡಿತಾ ಇದ್ದಂಗೆ ನೀವ್ ಅಲಾರಾಮ್ ಹೊಡಿತೀರಾ. ಯಾಕೆಂದ್ರೆ ಅಲಾರಾಮ್ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ. ವ್ಯಾಯಾಮ ಮಾಡೋದು ಒಳ್ಳೇದು ಅಂತ ನೀವೇ ಹೇಳಿದೀರಾ, ಬಟ್ ಖುಷಿ ಕೊಡೋದು ವ್ಯಾಯಾಮ ಅಲ್ಲ, ನಿದ್ರೆ ಅಂತ ಡಿಸೈಡ್ ಮಾಡ್ತೀರಾ. ರೀಡಿಂಗ್ ಖುಷಿ ಕೊಡುತ್ತಾ, ಬ್ರೌಸಿಂಗ್ ಖುಷಿ ಕೊಡುತ್ತಾ ಅಂದ್ರೆ ಮೊಬೈಲ್ ಹಿಡ್ಕೊಂಡು ಬ್ರೌಸ್ ಮಾಡೋದು ನಿಜ ಹೇಳಿ, ಖುಷಿ ಕೊಡುತ್ತೆ. ಟಿವಿ ಖುಷಿ ಕೊಡುತ್ತಾ, ಹೋಮ್ವರ್ಕ್ ಮಾಡೋದ್ ಖುಷಿ ಕೊಡುತ್ತಾ? ಟಿವಿ ಖುಷಿ ಕೊಡುತ್ತೆ. ಓಕೆ, ತೆರಿಗೆ ಕಟ್ಟೋದ್ ಖುಷಿ ಕೊಡುತ್ತಾ, ಸಬ್ಸಿಡಿ ಕೇಳೋದ್ ಖುಷಿ ಕೊಡುತ್ತಾ ಅಂತ ನಮ್ ದೇಶದ ಜನ ಕೇಳಿದ್ರೆ ತೆರಿಗೆ ಕಟ್ಟಕ್ ಯಾರು ರೆಡಿ ಇಲ್ಲ. ಲಕ್ಷ ಲಕ್ಷ ಸಂಬಳ ಬರೋರು ಕೂಡ ಲೆಕ್ಕ ಹಾಕ್ತಾ ಇರ್ತಾರೆ, ಎಷ್ಟ್ ಕಡಿಮೆ ಕಟ್ಲಿ ನಾನು ಅಂತ ತಪ್ಪಿಸ್ಕೊಳಕ್ ಟ್ರೈ ಮಾಡ್ತಿರ್ತಾರೆ. ಗೌರ್ಮೆಂಟ್ ಕೊಡೋದಾದ್ರೆ ಎಷ್ಟ್ ಬೇಕಾದ್ರೆ ಕೊಡ್ಲಿ, ಇಲ್ಲಿ ನಮಗ್ ತೆರಿಗೆ ಕಟ್ಟೋದ್ ಕಷ್ಟ, ಸಬ್ಸಿಡಿ ತಗೊಳೋದ್ ಖುಷಿ ಕೊಡ್ತಾ ಇರತ್ತೆ. This is a problem. ಏನು ಅವಿನಾಶ್ ಅವ್ರ ಫೋಟೋ ತೋರಿಸಿ ನಿಮಗೆ ಇಲ್ಲೊಂದ್ ಸಮಸ್ಯೆ ಇದೆ ಅನ್ನಲ್ಲ, ನಿಮಗೆ ಒಳ್ಳೇದ್ ಯಾವ್ದು ಅಂತ ಗೊತ್ತು, ಆ ಒಳ್ಳೇದ್ ಯಾವ್ದು ಕೂಡ ನಿಮಗೆ ನೋವು ಕೊಡ್ತಾ ಇದೆ, ಕೆಟ್ಟದ್ ಯಾವ್ದು ಅಂತ ಗೊತ್ತು, ಅದೆಲ್ಲ ಖುಷಿ ಕೊಡ್ತಾ ಇದೆ. ಇದನ್ನ ರೀವೈರ್ the brain ಅಂತ ಕರಿತೀವಿ. ರೀವೈರ್ ಮಾಡ್ಬಿಟ್ವಿ ಅಂದ್ರೆ ಸಾಕು, ಹುಡುಗ ಗೆದ್ದ ಅಂತ. ಹೇಗೆ ಇದನ್ನ ಮಾಡೋದು ಅಂದ್ರೆ IQ versus EQ ಅಂತ. ನಮ್ ಶಾಲೆಗಳು IQ develop ಮಾಡ್ತಾ ಇದ್ದಾವೆ, ಇಂಟೆಲಿಜೆಂಟ್ ಕೋಶಂಟ್ ಅಂತ. ಇಂಟೆಲಿಜೆಂಟ್ ಕೋಶಂಟ್ ಗೆ ಗೊತ್ತಿರೋದು ಸರಿ ಯಾವ್ದು ತಪ್ಪು ಯಾವ್ದು ಅಂತ. ಸರಿ ಯಾವ್ದು ತಪ್ಪು ಯಾವ್ದು ಅಂತ ಮೇಡಮ್ಗಳು ಸ್ಕೂಲಲ್ಲಿ ಹೇಳ್ಕೊಡ್ತಾರೆ, ಎಲ್ರು ಹೇಳ್ಕೊಡ್ತಾ ಇದಾರೆ. ಬಟ್ ಸರಿ ಇರೋದು ಯಾವ್ದು ಕೂಡ ನಿಮಗೆ ಖುಷಿ ಕೊಡ್ತಾ ಇಲ್ಲ, ತಪ್ಪಿರೋದೆಲ್ಲ ನಿಮಗೆ ಖುಷಿ ಕೊಡ್ತಾ ಇದೆ. ಬಟ್ ಎಮೋಷನಲ್ ಕೋಶಂಟ್ ಇದೆಯಲ್ಲ, ಮಾನಸಿಕ ಒಂದು ಗುಣಮಟ್ಟ ಅಂತ ಕರಿತೀವಿ, ಭಾವನೆಗಳು ಅಂತ. ಆ ಭಾವನೆಗಳಿಗೆ ನಿಮ್ ಬುದ್ಧಿವಂತಿಕೆ ಅರ್ಥ ಆಗಲ್ಲ. ಎಮೋಷನ್ಸ್ಗೆ ಅರ್ಥ ಆಗೋದು ಎರಡೇ ಭಾಷೆ, ಒಂದು ಖುಷಿ, ಇನ್ನೊಂದು ನೋವು. ಇವೆರಡನ್ನ ಬ್ಯಾಲೆನ್ಸ್ ಮಾಡಿದ ವ್ಯಕ್ತಿಗಳು ಜಗತ್ನಲ್ಲಿ ಗೆಲ್ತಾರೆ. ಇವತ್ತೇನಿಲ್ಲಿ 85% ಗಿಂತ ಹೆಚ್ಚು ತೆಗೆದುಕೊಂಡು ಹುಡುಗರು ಬಂದಿದ್ದಾರೆ. ಈ ಹುಡುಗರು IQ EQ balance ಗೊತ್ತಿದೆ ಅವರಿಗೆ. ಕೆಲವೊಬ್ರಿಗೆ ಇನ್ ಬಿಲ್ಟ್ ಬಂದ್ಬಿಟ್ಟಿರ್ತದೋ, ಎಲ್ರಿಗೂ ಇದನ್ನ ಹೇಳ್ಕೊಟ್ಟು ನಾನ್ ಬಂದ್ ಪಾಠ ಮಾಡಿ ಹೇಳ್ಬೇಕಂತಿಲ್ಲ. ಬಹಳಷ್ಟು ಹುಡುಗರಿಗೆ, ಎಲಾನ್ ಮಸ್ಕ್ಗೆ, ಅದಾನಿ ಅವರಿಗೆ, ಈಶ್ವರ್ ಸರ್ಗೆ, ರಾಘವೇಂದ್ರ ಸರ್ಗೆ, ಷಡಕ್ಷರಿ ಸರ್ಗೆ, ಇವರೆಲ್ಲರಿಗೂ IQ EQ balance software ಒಳಗಡೆನೆ ಬಂದ್ಬಿಟ್ಟಿದೆ. ಬಂದಿಲ್ದಿರೋರಿಗೆ ಟ್ಯೂನ್ ಮಾಡಿದ್ವಿ ಅಂದ್ರೆ ಸಾಕು, ಆಟೋಮೆಟಿಕಲಿ ಗೆಲ್ತೀವಿ. ನಾನ್ ಶಿಕಾರಿಪುರದಲ್ಲಿ ಕೋಚಿಂಗ್ ಮಾಡ್ಬೇಕಾದ್ರೆ SLC fail ಆಗಿ ನಾಲ್ಕ್ ನಾಲ್ಕು ಸರಿ ಫೇಲ್ ಆಗಿ ಬಂದ ಹುಡುಗರು ಇರೋರು. ಡಿಗ್ರಿನಲ್ಲಿ 5 ಸರಿ ಇಂಗ್ಲಿಷ್ ಫೇಲ್ ಆಗಿ ಬಂದಂತ ಹೆಸರು ಸಮೇತ ಕೋಟ್ ಮಾಡ್ತೀನಿ, ಡೌಟ್ ಇದ್ರೆ ಚೆಕ್ ಮಾಡ್ರಿ. ಪ್ರಶಾಂತ್ ಅಂತ ಹುಡುಗ, ಸೊಪ್ಪಿನಕೇರಿ ಹುಡುಗ, 5 ಟೈಮ್ ಇಂಗ್ಲಿಷ್ ಫೇಲ್. ಅವನ್ ಬಾಡಿ ನೋಡಿ ಕುಸ್ತಿ ಪಟು, ನೀನು ಸಬ್ ಇನ್ಸ್ಪೆಕ್ಟರ್ ಆಗ್ತಿಕಣೋ ಅಂದೆ. ಅವನೇ ಮೇಲಿಂದ ಕೆಳಗೆ ಅವನಿಗವನೇ ನೋಡ್ಕೊಂತಿದ್ದಾನೆ. ಇಂಗ್ಲಿಷ್ ಫೇಲ್ ಹುಡುಗ ಸಬ್ ಇನ್ಸ್ಪೆಕ್ಟರ್ ಆಗ್ತೀನ ಅಂತ within a year sub inspector ಮಾಡ್ಕೊಡ್ತೀವಿ ಅವನಿಗೆ. ಇವತ್ತು ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಪ್ರಶಾಂತ್. ಹಿಂಗೆ ಸಾವಿರಾರು ಹುಡುಗರು ಶಿಕಾರಿಪುರದಲ್ಲಿ ಇನ್ಸ್ಪೆಕ್ಟರ್, ತಹಶೀಲ್ದಾರ್, ಹೋದ್ ಸರಿ ರೆವಿನ್ಯೂ ನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ. ಎಲ್ಲರಿಗೂ ನಾವು ಬ್ಯಾಲೆನ್ಸ್ ಮಾಡಿದ್ದಿಷ್ಟೇ, intelligent quotient and IQ. ಇದನ್ನ ಬ್ಯಾಲೆನ್ಸ್ ಮಾಡೋದ್ ನೀವು ಕಲ್ತ್ ಬಿಟ್ರಿ ಅಂದ್ರೆ ಆಟೋಮೆಟಿಕ್ಲಿ ಎಲ್ಲ ಹುಡುಗರು ಗೆಲ್ತೀರಾ.
ಸರ್, ಹುಡುಗರಿಗೆ ಕೂರ್ಸ್ಕೊಂಡಿದ್ದೀರಾ, ನಾವು ದೊಡ್ಡವರಿದೀವಿ, ನಮಗೆ ಯಾಕೆ ಅಂತ. ನಿಮ್ಗೂ ಬೇಕು. ಕೆಂಟುಕಿ ಅಂತ ಒಂದ್ ಚಿಕನ್ ಕಂಪನಿ ಇದೆ, ಗೊತ್ತಿರ್ಬೋದು, ಕೆಂಟುಕಿ ಫ್ರೈಡ್ ಚಿಕನ್ ಅಂತ. 65ನೇ ವರ್ಷಕ್ಕೆ ಸ್ಟಾರ್ಟ್ ಮಾಡ್ತಾನ ಅವನು. ಬಹಳಷ್ಟು ಜನ ನಮ್ಮ ಯುವಕರು, ನಮ್ಮ ಆಂಟಿ ಅಂಕಲ್ಸ್ ಎಲ್ಲ ಇದ್ದೀರಲ್ಲ, 30-35 ವರ್ಷಕ್ಕೆ ನಮ್ ಬದುಕು ಮುಗಿದೋಯ್ತು, ಇನ್ನೆಲ್ಲ ನನ್ ಮಗ ಮಾಡ್ಲಿ ಅಂತ ಕಾಟ ಕೊಡ್ತಿರ್ತೀರಿ. ನೀವೇನು ಮಾಡ್ಬೇಕು ಅನ್ಕೊಂಡಿದ್ದೀರಾ, ಎಲ್ಲ ಮಕ್ಕಳ ಮೇಲೆ ಹಾಕ್ತಾ ಇದ್ದೀರಾ. Why can't you? 65 ವರ್ಷಕ್ಕೆ ಅವನು ಕಂಪನಿ ಸ್ಟಾರ್ಟ್ ಮಾಡಿ ಜಗತ್ತಿನ ಶ್ರೀಮಂತ ಕಂಪನಿಯಾಗಿ ರೂಪಿಸಿದಾನೆ. ನಿಮ್ ನಿಮ್ ಕೆಲ್ಸ ನೀವು ಪ್ರಾಮಾಣಿಕವಾಗಿ ಮಾಡಿದ್ರೆ ಮಕ್ಕಳು ಆ ಕೆಲ್ಸನ ಫಾಲೋ ಮಾಡ್ತಾರೆ. ನೀವು ಪುಟ್ಟಕ್ಕನ್ ಮಕ್ಕಳು ಹಾಕೊಂಡ್ ಕುತ್ಕೊಂಡು, ಅಮ್ಮ ಅಕ್ಕ ತಂಗಿ ಹಾಕೊಂಡ್ ಕುತ್ಕೊಂಡ್ರೆ ಮಕ್ಕಳು ಓದು ಅಂತಂದ್ರೆ ಓದಲ್ಲ. ನಮ್ ನಮ್ ಕೆಲ್ಸ ನಾವು ಪರ್ಫೆಕ್ಟ್ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ಲಿ ಮಕ್ಳು ಮಾಡ್ತಾರೆ. ನೀವು ಮಕ್ಕಳಿಗೆ ಭಾಷಣ ಮಾಡಕ್ ಬಂದ್ರೆ ನಮಗೆ ಯಾಕೆ ಹೇಳ್ದ ಅಂದ್ರೆ, ನೀವು ಸರಿಯಾದ್ರೆ ಮಕ್ಕಳು ಆಟೋಮೆಟಿಕ್ ಸರಿ ಆಗ್ತಾರೆ. That's why telling these two.